ಪ್ರಿಯ ವೀಕ್ಷಕರೇ, ಈಗ ಎಲ್ಲಾ ಕಡೆ ಹಣ್ಣುಗಳ ರಾಜ ಅನ್ಸ್ಕೊಂಡಿರುವಂತಹ ಮಾವಿನ ಹಣ್ಣಿನ ಸೀಸನ್. ಈಗಷ್ಟೇ ತರಾವರಿ ಮಾವುಗಳು ಮಾರುಕಟ್ಟೆಗೆ ಲಗ್ಗೆ ಇಡ್ತಾ ಇರೋದ್ರಿಂದ ಹಣ್ಣಿನ ಬೆಲೆ ಸ್ವಲ್ಪ ದುಬಾರಿ ಅಂತಲೇ ಹೇಳ್ಬೇಕು. ಕೆಜಿಗೆ ಐವತ್ತರಿಂದ ನೂರು, ಇನ್ನೂರು, ಮುನ್ನೂರು, ನಾನೂರು, ಐನೂರವರೆಗೂ ಮಾರಾಟ ಆಗ್ತಾ ಇದೆ. ಯಾವ ಜಾತಿಯ ಹಣ್ಣು ಅನ್ನೋದ್ರ ಮೇಲೆ ಹಣ್ಣಿನ ಬೆಲೆ ನಿರ್ಧಾರ ಆಗುತ್ತೆ. ಆದ್ರೆ ಜಪಾನ್ ದೇಶದ ಈ ಪುಟ್ಟ ಹಣ್ಣಿನ ಬೆಲೆ ಕೆಜಿ ಮೂರು ಲಕ್ಷದವರೆಗೆ ಮಾರಾಟ ಆಗ್ತಾ ಇದೆ. ಈ ಹಣ್ಣು ಯಾವುದು, ಏನಿದ್ರ ವಿಶೇಷತೆ, ಬನ್ನಿ ಈ ಬಗ್ಗೆ ಡೀಟೇಲ್ಡ್ ಆಗಿ ಮಾತಾಡೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ Peepal ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೇನೆ ಫೇಸ್ಬುಕ್ ಪೇಜನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಧಾರವಾಡ ತೋಟಗಾರಿಕೆ ಇಲಾಖೆಯ ಕಚೇರಿ ಆವರಣದಲ್ಲಿ ಮೊನ್ನೆ ಮಾವು ಪ್ರದರ್ಶನ ಮತ್ತು ಮಾರಾಟ ಮೇಳ ನಡೆಯಿತು. ಈ ಮೇಳದಲ್ಲಿ ವಿಧ ವಿಧವಾದಂತಹ ಮಾವಿನ ಹಣ್ಣುಗಳು ಮಾರಾಟಕ್ಕೆ ಬಂದಿದ್ದು, ಅದರಲ್ಲಿ ವಿಶೇಷವಾಗಿ ಜಪಾನ್ನ ಮಿಯಾಜಾಕಿ ಪ್ರದೇಶದ ಹಚ್ಚ ಹಸಿರಿನ ತೋಟಗಳಲ್ಲಿ ಕಂಡುಬರುವಂತಹ ಮಿಯಾಜಾಕಿ ಮಾವಿನ ಹಣ್ಣು ಎಲ್ಲರ ಗಮನವನ್ನ ಸೆಳೀತು. ಪ್ರಪಂಚದಾದ್ಯಂತ ಹಣ್ಣು ಪ್ರಿಯರಿಂದ ಈ ಮಾವಿನ ಹಣ್ಣು ಹೆಚ್ಚು ಪ್ರೀತಿಯನ್ನ ಗಳಿಸಿಕೊಂಡಿದೆ. ಪ್ರತಿ ಕೆಜಿಗೆ ಎರಡು ಲಕ್ಷದ ಎಪ್ಪತ್ತು ಸಾವಿರದಿಂದ ಹಿಡಿದು ಮೂರು ಲಕ್ಷದವರೆಗೆ ದಾಖಲೆ ಬೆಲೆಯೊಂದಿಗೆ ಈ ಹಣ್ಣು ಮಾರಾಟ ಆಗ್ತಾ ಇದೆ. ಈ ವರ್ಷ ಈ ಮಿಯಾಜಾಕಿ ಮಾವಿನ ಗಿಡಗಳು ಸಾಕಷ್ಟು ಇಳುವರಿ ನೀಡಿರೋದ್ರಿಂದ ಬೆಲೆ ಸಾಕಷ್ಟು ಕಮ್ಮಿ ಆಗಿದೆ ಅಂತ ಹೇಳಲಾಗ್ತಾ ಇತ್ತು. ಕಡುಗೆಂಪು ಬಣ್ಣದ ವಿದೇಶಿ ತಳಿಯ ಮಿಯಾಜಾಕಿ ಮಾವು ಜಪಾನ್ನ ಮಿಯಾಜಾಕಿ ಪ್ರದೇಶದಲ್ಲಿ ಬೆಳೆಯಲಾಗತ್ತೆ. ಇದು ಜಪಾನ್ನ ದಕ್ಷಿಣ ದ್ವೀಪ ಕ್ಯುಶನ್ನ ಮಿಯಾಜಾಕಿ ಪ್ರದೇಶದಲ್ಲಿತ್ತು ಅನ್ನೋದಕ್ಕೆ ಈ ಹೆಸರು ಬಂದಿರಬಹುದು ಅಂತ ಹೇಳಲಾಗ್ತಿದೆ. ಪ್ರೀಮಿಯಂ ಹಣ್ಣುಗಳ ರಾಜನಾಗಿರುವಂತಹ ಮಿಯಾಜಾಕಿ ಇತರ ಮಾವಿನ ಹಣ್ಣುಗಳಿಗಿಂತ ಭಿನ್ನವಾಗಿದೆ. ಇದು ಹಣ್ಣಾದಾಗ ಗಾಢ ಕೆಂಪು ಬಣ್ಣದ ರಾಯಲ್ ನೇರಳೆ ಸಿಪ್ಪೆಯನ್ನ ಹೊಂದಿರತ್ತೆ. ಈ ಪ್ರಕಾಶಮಾನವಾದ ಬಣ್ಣದಿಂದಾಗಿ ಇದಕ್ಕೆ ಸೂರ್ಯನ ಮೊಟ್ಟೆ ಅಂತಲೂ ಹೆಸರಿದೆ. ಈ ಹಣ್ಣನ್ನ ಜಾಗತಿಕ ಮಾರುಕಟ್ಟೆಯ ಗಮನದ ಬಳಿಕ ಇತ್ತೀಚೆಗೆ ಭಾರತದ ನಾನಾ ಕಡೆಗಳಲ್ಲೂ ಬೆಳೆಸಲಾಗ್ತಾ ಇದೆ. ಪ್ರತಿ ಕೆಜಿಗೆ ಮೂರು ಲಕ್ಷದವರೆಗಿನ ಬೆರಗುಗೊಳಿಸುವಂತಹ ಬೆಲೆಯಲ್ಲಿ ಮಾರಾಟವಾಗುವಂತಹ ಈ ಮಿಯಾಜಾಕಿ ಮಾವು ಇಷ್ಟೇಕೆ ದುಬಾರಿ? ಬನ್ನಿ ಹೇಳ್ತೀನಿ. ಮಿಯಾಜಾಕಿ ಹಣ್ಣು ಮುನ್ನೂರ ಐವತ್ತರಿಂದ ಐನೂರ ಐವತ್ತು ಗ್ರಾಂ ತೂಕದಲ್ಲಿರತ್ತೆ. ಇದರ ಸುವಾಸನೆಯು ತುಂಬಾ ತೀವ್ರವಾಗಿರುತ್ತೆ ಮತ್ತು ಸಕ್ಕರೆ ಅಂಶ ಶೇಕಡ ಹದಿನೈದರಷ್ಟಕ್ಕಿಂತ ಹೆಚ್ಚಾಗಿರುತ್ತೆ. ಇದರ ವಿನ್ಯಾಸ ತುಂಬಾ ಮೃದುವಾಗಿದ್ದು ಇದನ್ನ ತೋಟದಲ್ಲಿ ಬಹಳಷ್ಟು ಎಚ್ಚರಿಕೆಯಿಂದ ಕಷ್ಟಪಟ್ಟು ಬೆಳೆಯಬೇಕಾಗುತ್ತೆ. ಇಳುವರಿ ಹೆಚ್ಚಿಗೆ ಮಾಡಲು ಸಸಿ ನೆಟ್ಟ ಸಮಯದಿಂದ ಸಂಪೂರ್ಣ ಹಣ್ಣಾಗುವವರೆಗೆ ಪ್ರತಿ ಹಣ್ಣನ್ನ ಮುಟ್ಟಿ ಮರಗಳನ್ನ ಕೈಯಿಂದ ಪರಾಗಸ್ಪರ್ಶವನ್ನ ಮಾಡ್ತಾರೆ. ಕೀಟಗಳು ಮತ್ತು ಇತರ ರೀತಿಯ ಹಾನಿ ತಪ್ಪಿಸಲು ಪ್ರತಿ ಮಾವನ್ನ ಪ್ರತ್ಯೇಕವಾಗಿ ಮುಚ್ಚಿಟ್ಟು ಕಾಯ್ಬೇಕಾಗತ್ತೆ. ರೈತರು ಈ ಮಾವಿನ ಮರಗಳನ್ನ ಬೆಳೆಸಲು ಸಾಂಪ್ರದಾಯಿಕ ವಿಧಾನಗಳನ್ನ, ಆಧುನಿಕ ನಾವೀನ್ಯತೆಗಳನ್ನ ಕಂಡುಕೊಂಡಿದ್ದಾರೆ. ಹಣ್ಣುಗಳು ಹುಲುಸಾಗಿ ಬೆಳಿಬೇಕು ಅಂತ ಸೂಕ್ತ ವಾತಾವರಣನ ಸೃಷ್ಟಿ ಮಾಡೋದಕ್ಕೆ ನೆರಳು ಹೊದಿಕೆಗಳಲ್ಲಿ ಬೆಳೆಯಲಾಗುತ್ತೆ. ಧಾರವಾಡದ ಬೆಳೆಗಾರ ಪ್ರಮೋದ ಗಾವ್ಕರ್ ಅವರು ಎರಡ್ ಸಾವಿರದ ಹನ್ನೆರಡರಲ್ಲಿ ಮಹಾರಾಷ್ಟ್ರದ ರತ್ನಗಿರಿಯ ನರ್ಸರಿಯಿಂದ ಎರಡು ಸಸಿಯನ್ನ ತಂದು ಕಲಕೇರಿಯ ತಮ್ಮ ತೋಟದಲ್ಲಿ ಈ ಮಾವನ್ನ ಬೆಳೆದಿದ್ದಾರೆ. ಕಾಯಿ ಚೆನ್ನಾಗಿ ಬೆಳೆಯಲು ನೂರೈವತ್ತು ದಿನ ಹಿಡಿಯತ್ತೆ. ಹಣ್ಣು ಒಂದು ತಿಂಗಳವರೆಗೆ ಹಾಗೆಯೇ ಜೋಪಾನ ಮಾಡಿಟ್ರು ಹಾಳಾಗೋದಿಲ್ಲ. ಈ ಹಣ್ಣು ತಿನ್ನೋದಕ್ಕೆ ಬಹಳ ಸಿಹಿ ಮತ್ತು ರುಚಿಯಾಗಿರತ್ತೆ. ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಮುಂಬೈ, ಪುಣೆ ಮೊದಲಾದ ಕಡೆಗಳಲ್ಲಿ ಗ್ರಾಹಕರು ಆನ್ಲೈನ್ ಅಲ್ಲಿ ಬುಕ್ ಮಾಡಿ ಈ ಹಣ್ಣನ್ನ ಖರೀದಿಸ್ತಾರೆ. ಧಾರವಾಡ ಭಾಗದ ಹವಾಮಾನಕ್ಕೆ ಈ ತಳಿಯ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ. ಒಂದು ಗಿಡದಿಂದ ವರ್ಷಕ್ಕೆ ಹದಿನೈದರಿಂದ ಇಪ್ಪತ್ತು ಮಾವಿನಕಾಯಿ ಫಸಲು ಬರುತ್ತೆ ಅಂತ ಪ್ರಮೋದ್ ಅವರು ಹೇಳಿದ್ದಾರೆ. ಈ ಹಣ್ಣು ಆರೋಗ್ಯಕ್ಕೆ ಲಾಭದಾಯಕವಾಗಿರುವ ಕಾರಣ ಬೆಲೆ ಹೆಚ್ಚಾಗಿದೆ ಅಂತಲೇ ಹೇಳ್ಬಹುದು. ಮಾವಿನ ತಳಿಗಳಲ್ಲಿಯೇ ಅತ್ಯಂತ ದುಬಾರಿ ಹಣ್ಣಾಗಿರುವಂತಹ ಕಾರಣದಿಂದ ಬಡವರು ಕೊಂಡು ತಿನ್ನುವಂತಹ ಹಣ್ಣು ಇದಲ್ಲ ಮತ್ತು ಸ್ಥಳೀಯವಾಗಿ ಇದಕ್ಕೆ ಮಾರುಕಟ್ಟೆಯ ಬೆಲೆಯೂ ಇಲ್ಲ. ಆನ್ಲೈನ್ ಮೂಲಕ ದೇಶದ ನೆರೆ ರಾಜ್ಯ ಹಾಗೂ ವಿದೇಶಕ್ಕೆ ಕಳಿಸ್ತಾರೆ. ಹೀಗಾಗಿ ಈ ಹಣ್ಣನ್ನ ಹೆಚ್ಚಾಗಿ ಶ್ರೀಮಂತರು ತಗೊಳ್ತಾರೆ ಅಂತ ಮಿಯಾಜಾಕಿ ಮಾವು ಬೆಳೆಗಾರ ಪ್ರಮೋದ್ ಗಾವ್ಕರ್ ಹೇಳಿದ್ದಾರೆ. ಧಾರವಾಡದಲ್ಲಿ ನಡೆದ ಮಾವು ಮೇಳದಲ್ಲಿ ಈ ಹಣ್ಣು ಖರೀದಿಸುವವರು ಯಾರು ಇರ್ಲಿಲ್ಲ ಅಂತಲೇ ಹೇಳ್ಬೇಕು. ಕೇವಲ ಹಣ್ಣನ್ನ ನೋಡಿ ಕಣ್ತುಂಬಿಕೊಂಡು ಅದರ ಬೆಲೆಯನ್ನ ನೋಡಿ ಅಚ್ಚರಿ ಪಡುತ್ತಾ ಜನರು ಸಾಕ್ತಾ ಇದ್ದು ಕಂಡು ಬಂದಿದೆ. ಮಿಯಾಜಾಕಿ ಮಾವಿನ ಹಣ್ಣಿನ ಪ್ರಯೋಜನಗಳೇನು ಅಂತ ನೋಡೋಣ. ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡೋದಕ್ಕೆ, ಜೀರ್ಣಕ್ರಿಯೆ ಸುಧಾರಿಸೋದಕ್ಕೆ ಮತ್ತು ಚರ್ಮದ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ಈ ಹಣ್ಣು ತುಂಬಾ ಸಹಾಯ ಮಾಡುತ್ತೆ. ಈ ಹಣ್ಣಿನಲ್ಲಿ ಪೌಷ್ಟಿಕಾಂಶ ಹೆಚ್ಚಿಗೆ ಇರೋದ್ರ ಜೊತೆಗೆ ವಿಟಮಿನ್ ಎ, ಬಿ, ಸಿ ಇದೆ. ಈ ಹಣ್ಣು ಚರ್ಮಕ್ಕೂ ಒಳ್ಳೆಯದು ಅಂತ ಹೇಳಲಾಗ್ತಿದೆ. ಈ ಮಾವಿನ ಹಣ್ಣಿನಲ್ಲಿ ಜೀವಸತ್ವಗಳು, ಖನಿಜಗಳು, ರೋಗ ನಿರೋಧಕಗಳು ಹೆಚ್ಚಾಗಿವೆ. ಜೊತೆಗೆ ಹೆಚ್ಚಿನ ಪ್ರಮಾಣದಲ್ಲಿ ಫೈಬರ್ ಅಂಶ ಇದ್ದು ಆರೋಗ್ಯಕರ ಕೊಲೆಸ್ಟ್ರಾಲ್ ಮಟ್ಟವನ್ನ ಕಾಪಾಡಿಕೊಳ್ಳಲು ಇದು ಸಹಾಯ ಮಾಡುತ್ತೆ. ಒಟ್ನಲ್ಲಿ ಹೇಳೋದಾದ್ರೆ ಇದರ ಅತ್ಯುತ್ತಮ ಸುವಾಸನೆ ಮತ್ತು ಮೋಡಿ ಮಾಡುವ ಆಕರ್ಷಣೆ ಇದರ ದುಬಾರಿ ಗಾಂಭೀರ್ಯಕ್ಕೆ ಕಾರಣ ಅಂತ ಹೇಳ್ಬಹುದು. ಇದೇ ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ PeepalTV. ನಮಸ್ಕಾರ.